ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಪಿ ಡಿ ಎಫ್ ಫೈಲನ್ನು MS Word ಅಲ್ಲಿ ಹೇಗೆ ಎಡಿಟ್ ಮಾಡೋದು ಅನ್ನೋದನ್ನು ಕಲಿಯೋಣ. ಸಿಂಪಲ್ ಆಗಿ ನಾವು ಈ ರೀತಿ ಒಂದು ಎಮ್ ಎಸ್ ಆಫೀಸು ಈ ವರ್ಡನ್ನು ಓಪನ್ ಮಾಡಿರ್ತೀವಿ. ಓಪನ್ ಮಾಡಿದಾಗ ಸಿಂಪಲ್ ಆಗಿ ಕಂಟ್ರೋಲ್ ಪ್ಲಸ್ ಓ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ನಮ್ಮ ಒಂದು ಡಾಕ್ಯುಮೆಂಟ್ ಸೇವ್ ಆಗಿರುವಂಥ ಒಂದು ಫೈಲ್ ತೋರಿಸುತ್ತೆ. ಇಲ್ಲಿ ಮೇಲೆ ನಮಗೆ ವಿಕಿಪೀಡಿಯಾದಲ್ಲಿ ಕನ್ನಡ ಅಂತ ಇದೆಯಲ್ಲ, ಇದನ್ನು ನಾವು ಎಡಿಟ್ ಮಾಡಬೇಕಾಗಿದೆ. ಸದ್ಯ ಇದು ಪಿ ಡಿ ಎಫ್ ಅಲ್ಲಿ ಇದೆ. ಇದನ್ನು ಎಡಿಟ್ ಮಾಡಬೇಕು ಅಂತಂದ್ರೆ ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ this P C ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾಗ ನಮ್ಮ ಪಿ ಡಿ ಎಫ್ ಫೈಲು ಯಾವ ಫೋಲ್ಡ್ರಲ್ಲಿದೆ, ಡೌನ್ಲೋಡ್ ಫೋಲ್ಡ್ರಲ್ಲಿದೆ. ಇವಾಗ ಅಲ್ಲಿಂದ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡ್ಕೊಂಡಾಗ ಸ್ವಲ್ಪ ಲೋಡಿಂಗ್ ಆಗಿ ಈ ರೀತಿಯಾದಂಥ ಪಾಪಪ್ ಮೆಸೇಜ್ ಬರುತ್ತೆ. ಇದಕ್ಕೆ ಓಕೆ ಅಂತ ಕ್ಲಿಕ್ ಕೊಡಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಕೆಳಗಡೆ ಮೆಸೇಜಲ್ಲಿ ಇಲ್ಲಿ ಲೋಡಿಂಗ್ ಟೈಮ್ ತಗೋತಾ ಇದೆ, ಯಾಕಂದರೆ ಬಹಳನೇ ಬಹಳ ಪೇಜ್ ಇರುವಂಥ ಒಂದು ಡಾಕ್ಯುಮೆಂಟ್ ಅದು. ಇದು ನೋಡಿ, ಈ ರೀತಿಯಾಗಿ ಅದು ಓಪನ್ ಆಗುತ್ತೆ. ನಿಮಗೆ ಅವಶ್ಯಕತೆ ಎಲ್ಲಿದೆಯೋ ಅಲ್ಲಿ ಆ ಒಂದು ಇದರಲ್ಲಿ ಕರ್ಸರ್ನ ತಗೊಂಡೋಗಿ ಕ್ಲಿಕ್ ಮಾಡಿ ನೀವು ಈಸಿಯಾಗಿ ಎಡಿಟ್ ಮಾಡಬಹುದು. ಇವಾಗ ನಾವಿಲ್ಲಿ ಕನ್ನಡ ಅಂತ ಟೈಪ್ ಮಾಡ್ತೀವಿ ನೋಡಿ. ಹೀಗೆ ನಿಮ್ಮ ಒಂದು ಪಿ ಡಿ ಎಫ್ ಫೈಲನ್ನು MS Word ಅಲ್ಲಿ ಈಸಿಯಾಗಿ ಎಡಿಟ್ ಮಾಡಬಹುದು.